ಸರ್, ನಿಮಗೆ ಏನ್ರ ಸಂಬಂಧ ಇದ್ರೆ ನೋಡ್ರಿ. ಈಗ ಅವ್ರ ಮೇಡಮ್ಗಳು ಬಂದು ನೋಡಿ ಹೋದ್ರು. ಅವ್ರು ನೋಡಿ ಹೋದ್ಬಳಿಕ ಅಲ್ಲಿ ಕೇಳೋಣ ಏನಂತಾರ್ರಿ ಅವ್ರ, ನಮ್ಗೇನ್ ಸಂಬಂಧ ಇಲ್ಲ, ಸರ್ಗಳು ಬಂದ್ರೆ ಅವ್ರಿಗೆ ಕೇಳೋಣ. ಆದ್ರೆ ಇಲ್ಲಿ ಯಾವ ಸಾಲ್ಯಾಗ ಹುಡುಗ ಕಲಿತೈತ ಆ ಶಾಲೆ ಯಾರು ಶಿಕ್ಷಕರು ಒಬ್ರು ಇಲ್ರಿ ಇಲ್ಲಿ.
ಸರ್, ಅವ್ರ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿ ಹಿಂಗ್ ಹೇಳ್ತಾರಂದ್ರ ಹೆಂಗ್ರಿ?
ಅಂದ್ರೆ ಆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿ ಅವ್ರು ಯಾವ್ದು ರೆಸ್ಪಾನ್ಸ್ ತಗೊಂಡಿಲ್ರಿ. ಒಂದ್ ಮಿನಿಟ್ ನಿಲ್ರಿ ಸಾಹೇಬ್ರ, ಮಾತಾಡಿದ್ರು. ಈಗ ವಿದ್ಯಾರ್ಥಿಗಳ ಬಗ್ಗೆ ಏನೋ ಗಮನ ಇಲ್ರಿ ಸರ್ ಅವ್ರಿಗೆ. ಪ್ರತಿ ಸಲ ನಮ್ಮ ಚಿಕ್ಕೋಡಿ ತಾಲೂಕದಾಗ ಏನಾಗೈತ್ರಿ, ಫುಡ್ ಪಾಯ್ಸನ್ ಅದು ಇದು ಅನ್ನೋ ಇವತ್ತ ನೀವು ನೋಡಿರ್ಬೋದು, ವಿದ್ಯಾರ್ಥಿನ ಸತ್ತೋಗ್ಯಾರ. ಅದಕ್ಕೆ ಇದಕ್ಕೆ ಯಾರು ಜವಾಬ್ದಾರಿ ಅನ್ನೋದು ಬೇಕಲ್ಲ ಸರ್. ಪ್ರಿನ್ಸಿಪಲ್ ಅಂತೂ ಯಾರು ಇಲ್ರಿ ಇಲ್ಲಿ.
ಪ್ರಿನ್ಸಿಪಲ್ ಸ್ಟಾಫ್ ಸಹಿತ ಇಲ್ಲ, ಒಬ್ರು ಸ್ಟಾಫ್ ಸಹಿತ ಇಲ್ಲ.
ಯಾರು ಒಬ್ರು ಇಲ್ಲ, ಡಿ ಗ್ರೂಪ್ದವರು ಯಾರು ಇಲ್ಲ ಸರ್. ಒಂದ್ ಎಂಟಕ್ಕೆ ಯಾರು ಒಂದ್ ಸಣ್ಣ ಹುಡುಗಂತಕ ಯಾರು ಒಬ್ರು ಇಲ್ಲ.
ದೆಹಲಿಯಿಂದ ಶಿಫ್ಟ್ ಮಾಡೋರು ಅದಾರ. ದೆಹಲಿಯಿಂದ ಶಿಫ್ಟ್ ಮಾಡಿದ ನಂತರ ಏನೂ ಇಲ್ಲ ರೀ, ಇಲ್ಲ ಯಾರು ಒಬ್ರು ಇಲ್ಲ ರೀ.
ಅಂದ್ರೆ ಏನ್ ರೆಸ್ಪಾನ್ಸ್ ಇದಿಲ್ರಿ ಸರ್. ಯಾರು ಬೇರೆದವ್ರ ಮಕ್ಕಳಾದ್ರ ಅದೇ ಇವ್ರ ಮಕ್ಕಳಾಗಿರೋ ಇವ್ರು ಸಮರ್ಥರೇನ್ರಿ ಹೇಳಿದಂದ್ರೆ.
ಸದಲಗಾ ಸ್ಕೂಲ್ ಅಲ್ಲ, ಸದಲಗಾ ಸ್ಕೂಲ್ ಬಿಟ್ಟು ಬೇರೆ ಎಲ್ಲ ಮಿಕ್ಕಿದ ಸ್ಕೂಲ್ ಎಲ್ಲ ಅದ. ಮದನಟ್ಟಿ ಅದಾರ್ರಿ, ನಿಡಸೋಸಿ ಅದಾರ್ರಿ, ಪಟ್ಟಣಕುಡಿ ಅದಾರ್ರಿ, ಹಿರೇಗುಡಿ ಅದಾರ್ರಿ, ಎಲ್ಲ ಮುರಾರ್ಜಿ ಸ್ಕೂಲ್ದವ್ರು ಅದಾರ.
ಆ ಶಾಲೆಯವ್ರು ಯಾರು ಪ್ರಿನ್ಸಿಪಲ್ ಇಲ್ಲ, ಯಾರು ಇಲ್ರಿ, ವಾರ್ಡನು ಇಲ್ಲ, ಯಾರು ಇಲ್ಲ. ಆ ಬಾಡಿ ಹೆಂಗ್ ಬಿದೈತ್ರಿ ಈಗ? ಏನ್ರಿ ಒಂದ್ ಸ್ವಲ್ಪ ರೀ ನಿಮ್ ಶಿಕ್ಷಣ ಇಲಾಖೆದಾಗ ರೆಸ್ಪಾನ್ಸ್ ಅನ್ನೋದು ಐತಿಲ್ರಿ ವಿದ್ಯಾರ್ಥಿ ಬಗ್ಗೆ ರೀ?
ವಿಡಿಯೋ.
ಅಲ್ಲಿ ನೋಡ್ರಿ, ಅವರು ಬಂದು ಅಲ್ಲೇ ಇದ್ದಾರ್ರಿ, ಎಲ್ಲಾರು ಹೊರ ಹೊರ ನಿಂದ್ರಿ.
ಆ ಬಾಡಿಗೆ ಏನ್ ಕಿಮ್ಮತ್ ಇಲ್ದಂಗ ಐತ್ರಿ.
ಅಲ್ರಿ, ಈಗ ಎಲ್ಲಾರು ಬಂದು ಹೊರ ಹೊರಗೆ ನಿಂದ್ರಿ.
ಮೇಡಮ್, ಮುರಾರ್ಜಿ ದೇಸಾಯಿ ಸ್ಕೂಲ್ದವ್ರು ಯಾರು ಬಂದಿಲ್ಲ ಮೇಡಮ್ ಇಲ್ಲಿ.
ಎಲ್ಲಾ ಬೇರೆ ಶಾಲೆ ಶಿಕ್ಷಕರ ಬರದಾರ್ರಿ ಮೇಡಮ್.
ಹಾ, ಮೊರಾರ್ಜಿ ಇಲ್ರಿ ಇಲ್ರಿ.
ಮೇಡಮ್,
ಈಗ ಎಲ್ಲಾ ಬೇರೆ ಶಾಲೆ ಶಿಕ್ಷಕರ ಬರದಾರ್ರಿ, ಒಟ್ ಆ ಶಾಲೆ ಶಿಕ್ಷಕರು ಯಾರು ಒಬ್ರು ಬರಾನಿಲ್ಲ.
ಸ್ಕೂಲ್ದವ್ರು ಯಾರು ಬಂದಿಲ್ಲ.
ಯಾರು ಇಲ್ರಿ.
ಅಂದ್ರೆ ವಿದ್ಯಾರ್ಥಿಗಳ ಬಗ್ಗೆ ಅವ್ರಿಗೆ ಏನು ಗಮನ ಇಲ್ಲ ಅಥವಾ ಏನ್?
ಆಗೈತಿ ಸದಲಗಾ ಮುರಾರ್ಜಿ ಸ್ಕೂಲ್ ಒಳಗ.
ನಿಲ್. ಹ್ಞೂ, ಹಾಂ, ಹೇಳ್ರಿ.
ಏನಿಲ್ಲ, ಒಂದು ಸದಲ್ಗದಾಗ ನಮ್ಮ ಅಕ್ಕನ ಮಗನ ಒಂದು ಇನ್ಸಿಡೆಂಟ್ ಆಗೈತ್ರಿ. ಅವ ನಮ್ಮ ಅಕ್ಕನ ಮಗ, ಸ್ವಂತ ನಮ್ಮ ಅಕ್ಕನ ಮಗನ ಆಗ್ಬೇಕವ. ಸದಲಗಾ ಸ್ಕೂಲ್ ಒಳಗೆ ಸೆಲೆಕ್ಟ್ ಆಗಿ ಅಲ್ಲಿ ಸದಲ್ಗದಾಗಿದ್ದ. ಈಗ ಸೆವೆಂತ್ ಕ್ಲಾಸ್ ಓದಾತನವ. ಅವಂಗ ಜಸ್ಟ್ ನಮ್ಗೆ ಕಾಲ್ ಬಂತ್ರಿ 3 ಗಂಟೆಗೆ. ಏನಂತ ಕಾಲ್ ಬಂತ, ಜಸ್ಟ್ ಇಲ್ಲ ನಿಮ್ಮ ಹುಡುಗ ಸ್ವಲ್ಪ ಕರೆಂಟ್ ಟಚ್ ಮಾಡ್ಕೊಂಡಾನ, ಅವ್ನು ಚಿಕ್ಕೋಡಿ ಹಾಸ್ಪಿಟ್ಲ್ ನಾವು ತರಾತೀವಿ, ಏನೂ ಸೀರಿಯಸ್ ಇಲ್ಲ, ನೀವು ಬರ್ರಿ ನಾವು ತೊಗೊಂಬರ್ತೀವಿ ಅಂತ ಹೇಳಿದ್ರು ಅಷ್ಟೇ. ಜಸ್ಟ್ ಇಲ್ಲಿ ಬಂದು ಇಲ್ಲಿ ಬರೋದ್ರಾಗತ್ತಂದ್ರ ಆ ಹುಡುಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜೀವನ ಇರಕ್ಕಿಲ್ಲ.
ಇಲ್ಲಿ ಬಂದ ಮೇಲೆ ಗೊತ್ತಾಗಿತ್ತು ನಮ್ಗೆ ಜೀವ ಇಲ್ಲ ಅಂತ. ಫಸ್ಟ್ ಅಲ್ಲಿ ಆನ್ the spot ಜೀವ ಹೋಗಿತ್ತದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದ್ರೆ ಇಲ್ಲಿ ಮಟ್ಟ, ಇಲ್ಲಿ ತರು ಮಟನೂ ಅವ್ರು ಅದನ್ನ ಏನು ಯಾವ ಥರ ಸುಳ್ಳು ಹೇಳಿದ್ರೆ ನಮಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದ ನಂತರ ಇಲ್ಲಿ ನಾವು ಅಷ್ಟೇ ಅದೇವಿ. ಅಂದ್ರೆ ಏನು ಪೇರೆಂಟ್ಸ್ ಬಂದೇವಲ್ಲ, ಹುಡುಗನ ಕಡೆಯಿಂದ ಏನು ಪೇರೆಂಟ್ಸ್ ಬಂದೇವಲ್ಲ, ನಾವು ಅಷ್ಟೇ ಅದೇವಿ ಹೊರತು ಬೇರೆ ಯಾರೂ ಒಬ್ಬರು ಇಲ್ಲಿ ಟೀಚರ್ ಸ್ಟಾಪ್ ಆಗಲಿ, ಪ್ರಿನ್ಸಿಪಲ್ ಆಗಲಿ, ಅಥವಾ ಅವ್ರ ಸ್ಟಾಫ್ ಆಗಲಿ, ಮತ್ತು ವಾರ್ಡನ್ ಆಗಲಿ. ವಾರ್ಡನ್ ಅಂತೂ ಇವತ್ತು ಬಂದೇ ಇಲ್ಲ. ವಾರ್ಡನ್ ಆ್ಯಕ್ಚುಲಿ ನನ್ನ ಮಖ ಪರಿಚಯ, ಆ ಹುಡುಗನ ಬಿಡಾಕ ಹೋಗೋದು ತರೋದು ಎಲ್ಲ ನಾ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಆ ಹುಡುಗನ ವಾರ್ಡನ್ ಯಾರು ಅನ್ನೋದು ನನಗೆ ಗೊತ್ತೈತೆ. ಅಂದ್ರೆ ಮುರಾರ್ಜಿ ಸದಲ್ಗಾ ವಾರ್ಡನ್ ಯಾರು ಅನ್ನೋದು ನನಗೆ ಗೊತ್ತೈತಿ. ಆ ಹುಡುಗನ ಮುಖ, ಆ ಸರ್ನ ಮುಖ ಪರಿಚಯ ನನಗೆ ಐತಿ. ಇಲ್ಲಿ ಎಲ್ಲಿ ಕಾಣಿಲ್ಲ ಅವ್ರು ಇವತ್ತು ವಾರ್ಡನ್ ನಮಗೆ. ವಾರ್ಡನು ಕಂಡಿಲ್ಲ. ಪ್ರಿನ್ಸಿಪಲ್ ಜಸ್ಟ್ ಬಂದು ಇಲ್ಲಿ ಆ KLE ಹಾಸ್ಪಿಟಲ್ದಿಂದ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಜಸ್ಟ್ ಏನು ಹೋಗ್ಯಾರ ಅವ್ರ, ವಾಪಸ್ ಇನ್ನೂವರೆಗೂ ಬಂದಿಲ್ಲ. ಇದ್ರ ಹಿಂದೆ ಏನಾಗೈತೆ, ಕರೆಂಟ್ ಶಾಕ್ ಅಂತ ಅವ್ರು ಅಂತಾರ. ಬಟ್ ಇನ್ನೂವರೆಗೂ ಅದಕ್ಕೆ ಏನಾಗೈತೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅದನ್ನ ಕ್ಲಾರಿಫಿಕೇಶನ್ ಕೊಡಕ್ಕೆ ಅವ್ರು ಮಾಸ್ತರ್ಗಳು ಯಾರೂ ಇಲ್ಲ ಇಲ್ಲಿ. ಈ ಪ್ರಿನ್ಸಿಪಲು ಇಲ್ಲ, ಸ್ಟಾಪು ಇಲ್ಲ, ವಾರ್ಡನು ಇಲ್ಲ, ಮತ್ತು ಯಾರು ಡಿ ಗ್ರೂಪ್ದವರು ಯಾರೂ ಇಲ್ಲ. ಸೊ ಇದಕ್ಕೆ ಏನಾಗೈತೆ ಅನ್ನೋದು ನಮ್ಗೆ ಇದು ಇಲ್ಲಿ ಕನ್ಫರ್ಮೇಷನ್ ಆದಮೇಲೆ, ಹಾಸ್ಪಿಟಲ್ದಾಗ ಕನ್ಫರ್ಮೇಷನ್ ಆದಮೇಲೆ ನಾವು ಮುಂದಿನ ಪ್ರೊಸೀಜರ್ ಅಗ್ರಿ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅಗ್ರಿ ಮಾಡಂಗಿಲ್ಲ. ಇದು ಬಾಡಿ ಇಲ್ಲೇ ಇರಲಿ.
ಬಾಡಿ
ಎಷ್ಟು ಗಂಟೆಗೆ ಆಗೈತ್ರಿ ಇದು?
ಇದು 3 ಗಂಟೆ ಸುಮಾರು ನಮಗೆ ಫೋನ್ ಬಂದಿತ್ತು. 3:30 4 ಗಂಟೆಗೆ ನಮಗೆ ಫೋನ್ ಬಂದೈತ್ರಿ.
ಹ್ಞೂ.
ಬಟ್ ಏನಾಗೈತಿ ಅದು, ಅಲ್ಲಿ ಏನಾಗೈತಿ ಆ್ಯಕ್ಚುಲಿ ಅನ್ನೋದು ನಮ್ಗೆ ಯಾರು ಹಾಂ, ಏನಾಗೈತಿ ಅನ್ನೋದು ಗೊತ್ತಿಲ್ಲ ನಮ್ಗೆ.
ಸಂಶಯ ಐತ್ರಿ ಅವ್ರು.
ಯಾಕಂದ್ರೆ ಯಾರು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಮ್ಗೆ. ಏನಾಗೈತಿ ಏನಿಲ್ಲ ಅನ್ನೋದು ಯಾರೂ ತಿಳಿಸಿ ಹೇಳಿಲ್ಲ. ಅದ್ರ ಸಲುವಾಗಿ ನಮ್ಗೆ ಏನೂ ಗೊತ್ತಾಗಿಲ್ಲ. ಇಲ್ಲಿ ಬಂದ ನಂತರ ಬಂದು ಒಂದು 15-20 ನಿಮಿಷ ಇದ್ರು ಅವ್ರು. ಅಲ್ಲಿಂದ KLE ಹಾಸ್ಪಿಟಲ್ದಿಂದ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡೋವರೆಗೂ ಇಲ್ಲೇ ಇದ್ರು ಅವ್ರು. ಆದ್ರೆ ಶಿಫ್ಟ್ ಆಗುವಾಗ ನಾವ ಗಾಬರಿ ಒಳಗಿದ್ದು. ಅವಾಗ ಹುಡುಗ ಏನು ಹಿಂಗಾಗೈತೆ ಅನ್ನೋ ಗಾಬರಿ ಒಳಗೆ ನಾವು ಕ್ಲಾರಿಫಿಕೇಶನ್ ಅವ್ರನ್ನ ಕೇಳುವಂಥ ಸಿಚುವೇಶನ್ ಒಳಗೆ ಇರಲಿಲ್ಲ. ಅವರು ಏನೂ ಕ್ಲಾರಿಫಿಕೇಶನ್ ಕೊಡಲಿಲ್ಲ. ಜಸ್ಟ್ ಇಲ್ಲಿ ತಂದು ಏನು ಶಿಫ್ಟ್ ಮಾಡಿದ ನಂತರ ಹೋಗ್ಯಾರ. ಇನ್ನೂ ಒಬ್ರು ಯಾರು ಬಂದಿಲ್ಲ. ಬೇರೆ ಬೇರೆ ಮುರಾರ್ಜಿ ಸ್ಕೂಲ್ದವ್ರು, ಬೇರೆ ಬೇರೆ ಮುರಾರ್ಜಿ ಕಾಲೇಜ್ದವ್ರು ಬಂದಾರ ಹೊರತು ಆ ಸ್ಕೂಲ್ದಿಂದ ಆ ಸ್ಟಾಪ್ದವ್ರು ಯಾರೂ ಬಂದಿಲ್ಲ. ಇನ್ನೂವರೆಗೂ ಏನಾಗೈತಿ ಏನಿಲ್ಲ ಅಂತ ನಮ್ಗೆ ಇನ್ನೂವರೆಗೂ ಏನು ತಿಳಿಸಿ ಮಾಹಿತಿ ಕೊಟ್ಟಿಲ್ಲ.
ಎಲ್ಲ ಶಾಲೆಗಳ ಹುಡುಗರು ಬರತ್ತಾರ್ರಿ ಸರ್, ಟೀಚರ್ಗಳು ಬರತ್ತಾರ.
ಎಲ್ಲ ಸ್ಕೂಲ್ ಟೀಚರ್ಸ್ ಬರತ್ತಾರ ಹೊರತು ಅದೇ ಸ್ಕೂಲ್ ಆ ಹುಡುಗಗೆ ಏನು ಈಗ ಪ್ರಾಬ್ಲಮ್ ಆಗೈತಲ್ಲ, ಆ ಹುಡುಗನ ಸ್ಟಾಪ್ಗಳು ಯಾರು ಬಂದಿಲ್ಲ, ಇನ್ನೂವರೆಗೂ ಯಾರು ಬಂದಿಲ್ಲ. ನಾವಂತೂ ಇಲ್ಲಿ ಪಾಲಕರು ಏನು ಅಕ್ಕನ ಮಕ್ಕಳು ಇಲ್ಲ ಅವ್ರ ಕಾಕಾಗಳು ಅವ್ರ ಅಜ್ಜಗಳು ಏನು ಬಂದಿವ್ರು ನಾವು ಅಷ್ಟೇ ಇದೀವಿ. ಸ್ಟಾಪ್ಗಳಂತೂ ಯಾರು ಇನ್ನೂ ಮಟ್ಟ ಬಂದಿಲ್ಲ, ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ.
ಇದ್ರ ಬಗ್ಗೆ ಏನಾಗಿತ್ತು ಅನ್ನೋದು ನೀವು
ಇದ್ರ ಬಗ್ಗೆ ಏನಾಗೈತೆ ಅನ್ನೋದು ನಮಗೆ ಕನ್ಫರ್ಮೇಷನ್ ಆದ ನಂತರ ಮುಂದಿನ ಪ್ರೊಸೀಜರ್ ನಾವು ಬಿಡ್ತೀವಿ ರೀ. ಇಲ್ಲಾಂದ್ರೆ ಅಲ್ಲಿ ತನಕ ಬಾಡಿ ಇರಲಿ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ.